ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದ ಎರಡು ವಾರ ಆತ market ಒಂದ ರೇಂಜ್ನ್ಯಾಗ ಸಿಕ್ಕೊಂಡ್ಬಿಟ್ಟೈತಿ. ಏರಾಕನೂ ಆವಾತ ಮತ್ತು ಮಾರ್ಕೆಟ್ಗೆ ಬೀಳಾಕನೂ ಆವಾತ. ಈ ಥರ ಆಗಾಕ ಮೇನ್ ರೀಸನ್ ಏನಂತಂದ್ರೆ ಹಲವಾರು ಕಾರಣಗಳಿದಾವ. ಅದ್ರಾಗ ಮೇನ್ ಕಾರಣ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ. ಭಾರತ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವರ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಿರ. ಅದ ಕಾರಣ ನಮ್ಮ market ಈ ಥರ ಒಂದು ರೇಂಜಿನ ಸಿಕ್ಕೊಂದೈತಂತ ನಾವು ಅನ್ಬೋದ. ಇದೇನು ಟೆರಿಫ್ ಅದು ಹಸ್ತಿರ್ಕಿಲ್ಲ ಇರಂತಂದ್ರೆ ಅಥವಾ ಈಗೇನು ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಾರ, ಅದಕ್ಕಿಂತನೂ ಕಡಿಮೆ ಏನರ ಟೆರಿಫ್ ಹಚ್ತಿದ್ರ market ಇನ್ನೂ ಒಂದು ಆಲ್ ಟೈಮ್ ಹೈಯ ಮಾಡಿಬಿಡ್ತಿತ್ತ. ಬಟ್ ವೀಕ್ಷಕರೇ, ಮಾಡೋಕೆ ಆಗಲಿಲ್ಲ. ಮತ್ತೊಂದು ಎರಡನೇ ರೀಸನ್ ಏನಂತಂದ್ರೆ ಎಫ್ ಐಸ್ ಎಫ್ ಐಸನ್ನು ಭಾರತ್ನಾಗ ಭಾಳ ಸೆಲ್ಲಿಂಗ್ ಮಾಡತ್ತಾರ. ಯಾಕಂತಂದ್ರೆ ಇದು ಟೆರಿಫ್ ಸಂಬಂಧನ. ಟೆರಿಫ್ ಭಾಳ ಹಚ್ಚಿದ ಕಾರಣ ಯಾವ್ಯಾವ ದೇಶಕ್ಕೆ ಕಡಿಮೆ ಟೆರಿಫ್ ಹಚ್ಚಾರ ಅಂಥ ದೇಶಗಳ್ಗೆ ಎಫ್ ಐಸ್ ನಮ್ಮ ದೇಶನಾಗಿನ ಸೆಲ್ ಮಾಡಿ ಹೋಗಾತಾರಂತನೂ ನಾವು ಅನ್ಬೋದ. ಇಂಡಿಯಾನಾಗ ಎಲ್ಲಕ್ಕಿಂತ ಹೆಚ್ಚು ಎಫ್ ಐ ಸೆಲ್ ಮಾಡಿ ಯು ಎಸ್ ಮತ್ತು ಸಿಂಗಾಪುರ್ಗೆ ಹೋಗತ್ತಾರಂತ ಡೇಟಾನು ಬಂದೈತೆ ವೀಕ್ಷಕರೇ. ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದ ಕಾರಣನು ನಮ್ಮ ಮಾರ್ಕೆಟಿಗೆ ಏನೂ ಒಂದು ಚಲೋ ರಿಟರ್ನ್ ಕೊಡೋಕ್ಕಾಗತ್ತ ಅಥವಾ ಒಂದೇ ರೇಂಜಿನಾಗ ಸಿಕ್ಕೊಂದೈತಿ ಅಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ, ಇವೆಲ್ಲ ಈಗ ಬಿಟ್ರೆ ಈಗ ಮತ್ತೆ market ಏರೋ ಸಂಭಾವನೆ ಭಾಳ ಐತಂತ ನನಗನ್ಸತೈತಿ. ಯಾಕಂತಂದ್ರೆ ಎರಡು ಗುಡ್ ನ್ಯೂಸ ಬಂದವ. ಅವ ಎರಡು ಗುಡ್ ನ್ಯೂಸ್ ಯಾವ ಅಂತ ತಿಳ್ಕೊಳ್ಳೋನು. ಇವು ಎರಡು ನ್ಯೂಸ್ಲೆ market ಮತ್ತೆ ಏರೋ ಸಂಭಾವನೆ ಭಾಳ ಹೆಚ್ಚೈತಿ. ಏನು ವೀಕ್ಷಕರೇ, ಮೊನ್ನೆ ದಿನ ಮೊನ್ನೆ ದಿನ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಲೆವೆಲ್ ಏನು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಂತ ನಾವು ಅಂದಿದ್ದು nifty ದ, ಅದನ್ನು ಬ್ರೇಕ್ ಮಾಡಿ ಏನು ಕೆಳಗೆ ಬಂದಿತ್ತ. ಆದ ವೀಕ್ಷಕರಿಗೆ ಮತ್ತೆ ಅದನ್ನು ಮತ್ತೆ ಬ್ರೇಕ್ಔಟ್ ಮಾಡಿ ಮ್ಯಾಗ ಹೋಗ್ಬೋದು ಅಂತ ನನಗನ್ಸತೈತಿ. ಅನಾನ ಫಸ್ಟ್ ನಾವೇನು ಮಾಡೋಣ ಅಂತಂದ್ರೆ ಆ ಎರಡು ಗುಡ್ ನ್ಯೂಸ್ ಏನಂತ ತಿಳ್ಕೊಳ್ಳೋಣ. ಒಂದನೇ ಮೇನ್ ನ್ಯೂಸ್ ಏನಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಭಾಷಣನಾಗನ ಕೊಟ್ಬಿಟ್ರ. ಅದೇನಂತಂದ್ರೆ ನೆಕ್ಸ್ಟ್ ಜನ್ ವೀಕ್ಷಕರೇ ಜಿ ಎಸ್ ಟಿ ಅಂತ ಕೊಟ್ರ. ಈಗ ನಿಮಗೆ ಎಲ್ಲರಿಗೂ ಗುರ್ತೈತಿ, ಭಾರತನ್ಯಾಗ ಯಾವುದು ವಸ್ತುವನ್ನ ಬಾಯ್ ಮಾಡ್ರ ಆ ವಸ್ತುಗೆ ಜಿ ಎಸ್ ಟಿ ಹತ್ತೈತಿ. ಜಿ ಎಸ್ ಟಿ ಹತ್ತೋದ್ರಿಂದ ಭಾಳ ಜನ ಭಾಳ ವೀಕ್ಷಕರೇ ಸಮಸ್ಯೆಯನ್ನು ಎದುರಿಸ್ತಾರ. ಭಾಳ ಟ್ಯಾಕ್ಸ್ ಐತಿ ನಮ್ಮ ದೇಶನ್ಯಾಗ, ಯಾವುದು ವಸ್ತುವನ್ನ ತೊಗೋಬೇಕಂದ್ರೆ ಭಾಳ ಟ್ಯಾಕ್ಸ್ ಐತಿ, ಲೈಫ್ ಇನ್ಸೂರೆನ್ಸ್ ತೊಗೋಬೇಕಂದ್ರೂ ಟ್ಯಾಕ್ಸ್ ಐತಿ, ಎಲ್ಲಕ್ಕೂ ಟ್ಯಾಕ್ಸ್ ಐತಿ ಅಂತ ಭಾಳ ವೀಕ್ಷಕರೇ ಜನರ ಟೆನ್ಷನ್ ಮಾಡ್ಕೋತಾರ. ಇದನ್ನು ತೆಗಿಬೇಕ, ಇದನ್ನು ಕಡಿಮೆ ಮಾಡ್ಬೇಕಂತ ಭಾರತದ ಎಲ್ಲ ಜನರದ ತಲೆಯಾಗ ಇತ್ತ. ವೀಕ್ಷಕರೇ, ಫೈನಲಿ ನರೇಂದ್ರ ಮೋದಿ ಅವರ ನಿನ್ನೆ ಏನು ವೀಕ್ಷಕರೇ ಸ್ವತಂತ್ರ ದಿನಾಚರಣೆ ಭಾಷಣ ಇತ್ತ, ಅದ್ರಾಗ ಹೇಳೇ ಬಿಟ್ರ ಈ ಬರೋ ದಿವಾಲಿನ್ಯಾಗ ನಿಮ್ಮೆಲ್ಲರಿಗೂ ದಿವಾಲಿದನ್ನ ಗಿಫ್ಟ್ ಕೊಡ್ತೇನೆ. ಅದೇನಂತಂದ್ರ ಅದೇನಂತಂದ್ರೆ ಏನು ಜಿ ಎಸ್ ಟಿ ಐತಿ, ಆ ಜಿ ಎಸ್ ಟಿಯನ್ನು ಕಡಿಮೆ ಮಾಡ್ತೇನೆ, ಭಾಳ ಮಟ್ಟಕ್ಕೆ ಕಡಿಮೆ ಮಾಡ್ತೇನೆ ಅಂತ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಹೇಳ್ರ. ಇದನ್ನು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಭಾಳ ಅಂದ್ರೆ ಭಾಳ ವೀಕ್ಷಕರೇ ಪಾಸಿಟಿವ್ ನ್ಯೂಸ.
ಎದಕ್ಕಂತಂದ್ರೆ ಈಗ ತಿಳ್ಕೊರಿ. ಯಾಕಂತಂದ್ರೆ ವೀಕ್ಷಕರೇ, ಈಗ ಏನೇನು ವಸ್ತುಗಳಿದಾವ ವಸ್ತುಗಳ ಬೆಲೆ ಕಡಿಮೆ ಆಗ್ತೈತಿ. ಯಾಕಂತಂದ್ರೆ ಟ್ಯಾಕ್ಸ್ ಕಡಿಮೆ ಆಗ್ತಾನ ವಸ್ತುಗಳ ಬೆಲೆ ಆಟೋಮೆಟಿಕ್ ಕಡಿಮೆ ಆಗ್ತೈತಿ. ವಸ್ತುಗಳ ಬೆಲೆ ಏನ್ರ ಆಟೋಮೆಟಿಕ್ ಕಡಿಮೆ ಆತಂತಂದ್ರೆ ಜನರ ಆ ವಸ್ತುಗಳನ್ನ ಬಾಯ್ ಮಾಡ್ಬೋದು ಭಾಳ ಸರಳವಾಗಿ, ಭಾಳ ಈಸಿಯಾಗಿ. ಅದ ಕಾರಣ ಜನರು ಏನ್ರೆ ವಸ್ತುಗಳನ್ನ ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರ ಅವು ಯಾವ್ಯಾವ ಕಂಪ್ನಿಗಳು ಆ ವಸ್ತುಗಳನ್ನ ರೆಡಿ ಮಾಡ್ತಿರ್ತಾವ ಆ ಕಂಪ್ನಿಗೆ ಭಾಳ ಲಾಭ ಆಗ್ತೈತಿ. ಆ ಕಂಪ್ನಿಗೆ ಭಾಳ ಲಾಭ ಆತಂತಂದ್ರೆ ಆ ಕಂಪ್ನಿ ಮತ್ತೆ ದೊಡ್ಡದಾಗ್ತೈತಿ. ಕಂಪ್ನಿ ದೊಡ್ಡದಾತಂದ್ರೆ ವೀಕ್ಷಕರೇ, ಈಗೇನು ನೌಕರಿ ಹೊಂಟಾವ ಅವು ನೌಕರಿಗಳು ಹೆಚ್ಚಾಗ್ತಾವ. ಯಾಕಂದ್ರೆ ಕಂಪ್ನಿ ಕಡೆ ರೊಕ್ಕ ಬರ್ತೈತಿ. ರೊಕ್ಕ ಬರನ್ನ ಮತ್ತೆ ಭಾಳ ಜನರಿಗೆ ವೀಕ್ಷಕರೇ ನೌಕರಿ ಕೊಡ್ತಾರ. ನೌಕರಿ ಕೊಡಾನ ಮತ್ತು ಕಂಪ್ನಿಯನ್ನ ಭಾಳ ಬೆಳೆಸ್ತಾರ. ಕಂಪ್ನಿಯನ್ನ ಬೆಳೆಸಿರಂತಂದ್ರೆ ತನ್ ತಾನ ನಮ್ಮ ದೇಶದ ಎಕನಾಮಿ ಆಗಲಿ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಆಗಲಿ ತನ್ ತಾನ ಗ್ರೋ ಆಗ್ತೈತಿ. ಅದ ಕಾರಣ ಇದೇನು ಜಿ ಎಸ್ ಟಿ ಐತಿ ವೀಕ್ಷಕರೇ, ಈ ಜಿ ಎಸ್ ಟಿಯನ್ನು ಕಡಿಮೆ ಮಾಡ್ತೇನಂತ ದಿವಾಲಿಗ ನರೇಂದ್ರ ಮೋದಿ ಅವ್ರು ಹೇಳಿದಾರ. ಇದು ಪಾಸಿಟಿವ್ ಆತ. ಅದ ಕಾರಣ ಸೋಮವಾರ ನಮ್ಮ market ಈಗ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರದೇನು ಕಡೆ ಬಂದೈತಿ, ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಬ್ರೇಕ್ ಮಾಡಿ ಇಪ್ಪತ್ತೈದು ಸಾವಿರ ಹೋಗೋ ಚಾನ್ಸಸ್ಸನ್ನು ಐತಿ ಈ ನ್ಯೂಸ್ಲೆ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಮತ್ತು ಮೇನ್ ಏನಂತಂದ್ರೆ ಮೇನ್ ಏನಂತಂದ್ರೆ ಲೈಫ್ ಇನ್ಶೂರೆನ್ಸ್ ಕಂಪ್ನಿಗಳ ಮ್ಯಾಗು ಕಣ್ಣಿಡ್ಬೇಕು. ಮೋಸ್ಟ್ಲಿ ಅಲ್ಲಿಯೂ ವೀಕ್ಷಕರೇ ಟ್ಯಾಕ್ಸ್ ಫುಲ್ ತೆಗಿಯೋ ಸಂಭಾವನೆ ಐತಿ. ಯಾಕಂದ್ರೆ ಭಾಳ ಜನ ಬೇಡಿಕೆನೂ ಮಾಡತ್ತೀರ. ಏನ್ರ ಅದು ತೆಗೆದ್ರಂದ್ರೆ ಇವೇನು ಲೈಫ್ ಇನ್ಶೂರೆನ್ಸ್ ಕಂಪ್ನಿಗಳು ಇದಾವೆ ವೀಕ್ಷಕರೇ, ಅವ ಭಾಳ ವರ್ಷ ಆತ ಇನ್ವೆಸ್ಟರ್ಸ್ಗೆ ರಿಟರ್ನ್ ಕೊಟ್ಟಿಲ್ಲ. ಇದು ಒಂದು ಕಾರಣದಿಂದ ಅದಕ್ಕೂ ಟ್ಯಾಕ್ಸ್ ಹತ್ತೈತಂತ. ಬಟ್ ತೆಗೆದ್ರಂತಂದ್ರೆ ಅವು ಮ್ಯಾಸಿವ್ ರಿಟರ್ನ್ ಇನ್ವೆಸ್ಟರ್ಸಿಗೆ ಕೊಡ್ತಾವ. ಅದ ಕಾರಣ ಅದ್ರ ಮ್ಯಾಗು ಕಣ್ಣಿರ್ಬೇಕು, ಅದ್ರ ಮ್ಯಾಗು ನಿಮ್ದು ರಿಸರ್ಚ್ ನಡೀತಾ ಇರ್ಬೇಕು. ಒಂದು ಡಿಸ್ಕ್ಲೈಮರ್ ಕೊಟ್ಬಿಡ್ತೇನೆ, ನಾ SEBI registered research analyst ಇಲ್ಲ. ಆದ ಕಾರಣ ನಾ ಹೇಳಿದ ಕಾಲನ್ನು ಕೇಳಿ ನೀವೇನ್ರಿ ಹೂಡಿಕೆ ಮಾಡ್ರೆ ನಿಮ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆ ಇರ್ತೈತಿ. ಅದ ಕಾರಣ ನಿಮ್ದು ಸ್ವಂತ ರಿಸರ್ಚ್ ಮಾಡಿನ ನೀವು ಇಂಥವೆಲ್ಲ ಡಿಸಿಷನ್ಗಳನ್ನು ತಗೋರಿ. ಆದ್ರೂ ನೀವು ಕಣ್ಣಿಡ್ಬೇಕು ಇಂಥವೆಲ್ಲ ಕಂಪ್ನಿಗಳ ಮ್ಯಾಗ. ಏನ್ರೆ ಈಗ ದೀಪಾವಳಿಗೆ ಜಿ ಎಸ್ ಟಿ ಕಡಿಮೆ ಆದರೆ ಯಾವ್ಯಾವ ಸೆಕ್ಟರ್ಗೆ ಹೆಚ್ಚು ಲಾಭ ಆಗ್ಬೋದು ಅಂತ ನೀವು ಕಣ್ಣಿಡ್ಬೇಕಾ, ಅಥವಾ ಅದ್ರ ಬಗ್ಗೆನೂ ನಾ ಡೀಟೇಲ್ದಾಗ ಯಾವ್ಯಾವ ಸೆಕ್ಟರ್ಗೆ ಚಲೋ ಆಗ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನಾ ವಿಡಿಯೋ ಮಾಡ್ತೇನೆ. ಮತ್ತು ಎಷ್ಟೆಷ್ಟು ಪರ್ಸೆಂಟೇಜ್ ಕಡಿಮೆ ಆಗೋ ಸಂಭಾವನೆ ಐತಿ, ಎಕ್ಸ್ಪರ್ಟ್ಗಳು ಏನು ಹೇಳತ್ತಾರಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನಾ ವಿಡಿಯೋ ಮಾಡ್ತೇನೆ. ಅದ ಕಾರಣ ನೀವು ನಂದು ಏನ್ರಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ತಾ ಇದ್ರೆ ಸಬ್ಸ್ಕ್ರೈಬ ಮಾಡಿರಿ. ವೀಕ್ಷಕರೇ, ಎರಡನೇ ನ್ಯೂಸ್ ಏನಂತ ತಿಳ್ಕೊಳ್ಳೋದು. ಒಂದನೇ ನ್ಯೂಸ್ ನಿಮ್ಗೆ ಎಲ್ಲ ಕ್ಲಿಯರ್ ಆಗಿರ್ಬೋದು. ಎರಡನೇ ನ್ಯೂಸ್ ಏನಂತಂದ್ರೆ, ನಿನ್ನೆ ದಿನ ವೀಕ್ಷಕರೇ, ನಿನ್ನೆ ರಾತ್ರಿ ಯು ಎಸ್ ಪ್ರೆಸಿಡೆಂಟ್ ಆದ ಡೊನಾಲ್ಡ್ ಟ್ರಂಪ್ ಅವರ ಮತ್ತು ರಷ್ಯಾದ ಪ್ರೆಸಿಡೆಂಟ್ ಆದ ವ್ಲಾಡಿಮಿರ್ ಪುಟಿನ್ ಅವರ ಯು ಎಸ್ನ ವೀಕ್ಷಕರೇ ಭೇಟಿ ಆದ್ರ ಇಬ್ಬರು ಮೀಟಿಂಗ ಮಾಡಿರ. ಮೀಟಿಂಗ್ನಾಗ ಹಲವಾರು ಮಾತುಕತೆ ನಡೆದು ಎಲ್ಲ ಪಾಸಿಟಿವ್ ಮಾತುಕತೆ ಅದು ವೀಕ್ಷಕರೇ. ಇಬ್ಬರು ನಕ್ಕೊಂತಿದ್ರ, ಏನೂ ಜಗಳ ಆಗಲಿಲ್ಲ, ಏನೂ ಆಗಲಿಲ್ಲ. ಬಟ್ ಮೇನ್ ಏನಂತಂದ್ರೆ ಯಾವುದೂ ಡೀಲ ಆಗಲಿಲ್ಲ. ಏನು ರಷ್ಯಾ ಮತ್ತು ಯುಕ್ರೇನ್ ನಡುಕೆ ಏನು ಯುದ್ಧ ನಡೆದೈತಿ ಅದನ್ನು ನಿಲ್ಲಿಸೋ ಬಗ್ಗೆ ಏನೂ ಚರ್ಚೆ ಆಗಲಿಲ್ಲ. ಚರ್ಚೆ ಆತ ಬಟ್ ನಿಲ್ಲಿಸ್ತೇವೆ ಅಂತ ಏನೂ ಡೀಲ್ ಆಗಲಿಲ್ಲ.
ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಏನಿದ ಯು ಎಸ್ ಎ ರಷ್ಯಾಗ ಸ್ಯಾಂಕ್ಷನ್ಗಳು ಹತ್ತತೈತಿ, ಅದ್ರ ಬಗ್ಗೆನೂ ಹಂಗೇನು ವೀಕ್ಷಕರೇ ಅವು ಡೀಲ್ ಆಗಲಿಲ್ಲ. ಬಟ್ ಮೇನ್ ಏನಂತಂದ್ರೆ ಎರಡೂ ದೇಶದ ರಾಷ್ಟ್ರಪತಿಗಳ ಖುಷಿಯಾಗಿ ನಕ್ಕೊಂತ ಚಲೋ ಮಾತಾಡಿರ. ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ಇಬ್ಬರು ವೀಕ್ಷಕರೇ ವೈರಿ ದೇಶಗಳ ಆದ್ರೂ ಈ ಥರ ಮಾತುಕತೆ ನಡೆಸಿರ. ಅದ್ರಾಗ ಪುತಿನ್ ಅವ್ರು ಏನು ಹೇಳ್ಯಾರಂತಂದ್ರೆ ನೆಕ್ಸ್ಟ್ ಮೀಟಿಂಗ್ ಮಾಸ್ಕೋ, ಏನು ರಷ್ಯಾದ ರಾಜಧಾನಿ ಐತಿ ಮಾಸ್ಕೋ, ಅದ್ರಾಗ ನಾವು ಮಾಡೋನು ಬರ್ರಿ ಅಂತ ಇನ್ವೈಟು ಮಾಡ್ರ. ಈಗ ಮುಂದೆ ಏನ್ರಿ ಡೊನಾಲ್ಡ್ ಟ್ರಂಪ್ ಅವ್ರು ಅಲ್ಲಿ ರಷ್ಯಾ ಹೋಗೋಣ, ಅಲ್ಲಿ ಏನ್ರಿ ಮತ್ತೆ ವೀಕ್ಷಕರೇ ಮತ್ತೆ ನಿರ್ಧಾರವನ್ನು ತಗೋಬೋದ. ಮತ್ತು ಮೇನ್ ಹೇಳಿಕೆ ಏನು ಹೇಳ್ಯಾರಂತಂದ್ರೆ ಏನ್ರಿ U S president Joe Biden ಅವ್ರು ಇರಲಿಲ್ಲ ಅಂತಂದ್ರೆ ಅವಾಗನು ಏನ್ರಿ ಡೊನಾಲ್ಡ್ ಟ್ರಂಪ್ ಅವ್ರನ್ನ ಪ್ರೆಸಿಡೆಂಟ್ ಇರ್ತೀರಂತಂದ್ರೆ ರಷ್ಯಾ ಯುಕ್ರೇನ್ ವಾರ್ ನಡೀತಾನ ಇಲ್ಲ ಇಲ್ಲ ಅಂತ ವೀಕ್ಷಕರೇ ಹೇರ ಡೊನಾಲ್ಡ್ ಟ್ರಂಪ್ ಅವರಾಗಲಿ ಅಥವಾ ವ್ಲಾಡಿಮಿರ್ ಪುಟಿನ್ ಇಬ್ಬರು ಹೇಳಿರ. ಅದ ಕಾರಣ ಹಿಂಗೆಲ್ಲ ಮಾತುಕತೆ ನಡ್ಸಿರ. ಬಟ್ ಮೇನ್ ಏನಂತಂದ್ರೆ ಯಾವುದೂ ಡೀಲ್ ಆಗಲಿಲ್ಲ. ಮತ್ತೊಂದನೇ ಏನಂತಂದ್ರೆ ಮೀಡಿಯಾದವ್ರ ವೀಕ್ಷಕರು ಕೇಳ್ಯಾರ, ಫಾಕ್ಸ್ ಏನು ಮೀಡಿಯಾ ನ್ಯೂಸ್ ಐತಿ ಅದ್ರಾಗ ಡೊನಾಲ್ಡ್ ಟ್ರಂಪ್ ಅವ್ರ ಹೇಳಿಕೆ ಕೊಟ್ಟಾರ. ಅದು ಹೇಳಿಕೆ ಏನಂತಂದ್ರೆ ಏನೇನು ನಾ ಈಗ ರಷ್ಯಾದಿಂದ ಆಯಿಲನ್ನು ಬಾಯ್ ಮಾಡ್ತಾವಲ್ಲ ರೀ ಯಾವ್ಯಾವ ದೇಶಗಳೆಲ್ಲ, ಅವು ದೇಶಗಳೊಳಗೆ ನಿಮ್ಮೆಲ್ಲರಿಗೂ ಗುರ್ತೈತಿ ಡೊನಾಲ್ಡ್ ಟ್ರಂಪ್ ಅವರ ಎಕ್ಸ್ಟ್ರಾ ಟೆರಿಫ್ ಹಚ್ಚಾರ, ಅಡಿಷ್ನಲ್ ಟೆರಿಫ್. ಭಾರತ್ ಮ್ಯಾಗನು ಇಪ್ಪತ್ತೈದು ಪರ್ಸೆಂಟೇಜ್ ಅಡಿಷ್ನಲ್ ಟೆರಿಫ್ ಹಚ್ಚಾರ. ಯಾಕಂತಂದ್ರೆ ನಾವು ರಷ್ಯಾದಿಂದ ಆಯಿಲನ್ನು ಬಾಯ್ ಮಾಡ್ತೇವೆ. ಅದ ಕಾರಣ ವೀಕ್ಷಕರೇ ಅದ್ರ ಬಗ್ಗೆ ಕೇರ್ ಮೀಡಿಯಾದವ್ರ ಅವಾಗಂದ್ರೆ ಅದ್ರ ಬಗ್ಗೆ ಏನೋ ವಿಚಾರ ಮಾಡ್ತೇನೆ, ಅದ್ರ ಬಗ್ಗೆ ವಿಚಾರ ಮಾಡಿ ಬೇಕಾದ್ರೆ ನಾವು ಕಡಿಮೆನೂ ಮಾಡ್ಬೋದು ಅಂತಲೂ ಹೇಳಿದಾರ. ಈಗ ರಷ್ಯಾ ಯು ಎಸ್ ಮತ್ತು ಸಂಬಂಧಗಳು ಭಾಳ ಚಲೋ ಆತವ. ಅದ ಕಾರಣ ಇದು ನ್ಯೂಸ್ ನಮ್ಮ ದೇಶಕ್ಕೆ ಪಾಸಿಟಿವ್ ಆಗ್ತೈತಿ. ಯಾಕಂದ್ರೆ ನಾವು ರಷ್ಯಾದಿಂದ ಆಯಿಲ್ ಬಾಯ್ ಮಾಡ್ತಿದ್ದು, ಅನಾನ ಡೊನಾಲ್ಡ್ ಟ್ರಂಪ್ ಅವ್ರು ಎಕ್ಸ್ಟ್ರಾ ಟೆರಿಫ್ ಹಚ್ಚಿರ. ಈಗ ಇವು ಎರಡು ದೇಶಗಳ ಫ್ರೆಂಡ್ಶಿಪ್ ಆದ್ರೆ ಅದನ್ನು ನಾನು ತೆಗಿಬೋದಾ? ಅದ್ರಲ್ಲೇ ತೆಗೆದ್ರ ಅಂತಂದ್ರೆ ಏನು ಇಂಡಿಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚೈತೆ, ಅದ ಸೀದಾ ಡೈರೆಕ್ಟ್ ವೀಕ್ಷಕರು ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಆಗ್ತೈತಿ. ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಆತಂತಂದ್ರೆ ನಾವು ಬೇರೆ ದೇಶದ ಕೂಡ ಕಾಂಪಿಟೇಷನ್ ಮಾಡಿ ಯು ಎಸ್ನಾಗ ಒಂದು ಚಲೋ ಟ್ರೇಡನ್ನು ಮಾಡ್ಬೋದು, ಅದ್ರಲ್ಲೇ ರೊಕ್ಕನ ಗಳಿಸ್ಬೋದು. ಅದ ಕಾರಣ ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದು. ರಷ್ಯಾ ಮತ್ತು ಯು ಎಸ್ the friendship ಆದ್ರೆ ಭಾರತಗನು ವೀಕ್ಷಕರಿದ ಪಾಸಿಟಿವ್ನ ನ್ಯೂಸ್ ಐತಂತ ನಾವು ಅನ್ಬೋದು. ಓವರ್ ಆಲ್ ಏನಿದು ಮೂರು ದಿನ ಸುಟಿ ಐತಿ ಸ್ಟಾಕ್ ಮಾರ್ಕೆಟ್ ಹತ್ರ ವೀಕ್ಷಕರೆಲ್ಲ ಪಾಸಿಟಿವ್ ನ್ಯೂಸ್ಗಳನ್ನ ಬರತ್ತವ. ಅದ ಕಾರಣ ಮಂಡೇ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ ಇರೋ ಸಂಭಾವನೆನ ಭಾಳ ಐತಿ. ಸದ್ಯ market ನೋಡ್ಬೋದು ನೀವು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತೊಂದಕ್ಕೆ ಕ್ಲೋಸ್ ಆಗೈತಿ. ಏನ್ರಿ ವೀಕ್ಷಕರು ಇವೆಲ್ಲ ನ್ಯೂಸ್ದಿಂದ market ಪಾಸಿಟಿವ್ ರಿಯಾಕ್ಷನ್ ತೋರಿಸಿತ್ತಂತಂದ್ರೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರಕ್ಕೆ ಹೋಗ್ಬೋದಾ, ಇಪ್ಪತ್ನಾಲ್ಕು ಸಾವಿರ ಎಂಟುನೂರು ಬಿಡ್ರಿ ಇಪ್ಪತ್ತೈದು ಸಾವಿರನು ತಲುಪ್ಬೋದಾ. ಅದ ಕಾರಣ ಓವರ್ ಆಲ್ ನೆಗೆಟಿವ್ ನ್ಯೂಸ್ ಯಾವುದೂ ಇಲ್ಲ, ಪಾಸಿಟಿವ್ ನ್ಯೂಸೇ ಇದಾವ. ಮತ್ತೊಂದನ್ನು ಹೇಳಿಕೆ ಕೊಟ್ಟಾರ, ಅದೇನಂತಂದ್ರೆ ಇಂಡಿಯಾ ಮ್ಯಾಗೇನು ಈಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚೇನಿ, ಅಲ್ಲೇ ಲಾಸ್ಟ್, ಅದಕ್ಕಿಂತ ಏನು ಹೆಚ್ಚೇನು ಹಚ್ಚಂಗಿಲ್ಲ ಅಂತನೂ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳಿಕೆ ಕೊಟ್ಟಾರ. ಅದು ಒಂದು ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ನನಗ್ರೆ ಅನಿಸ್ತೈತಿ ಐವತ್ತು ಪರ್ಸೆಂಟೇಜ್ ಟೆರಿಫ್ ಏನು ಈಗ ಹತ್ತೈತಿ ಭಾರತ್ ಮ್ಯಾಗ, ಅದು ಕಡಿಮೆ ಮಾಡ್ಬೋದು ವೀಕ್ಷಕರೇ. ಈಗ ಸದ್ಯನ ಅದು ಕಡಿಮೆ ಮಾಡ್ರನು ನಮ್ಮ ದೇಶದ ಎಕನಾಮಿಕ್ ಪಾಸಿಟಿವ್ನ ಆಗ್ತೈತಿ. ನೀವೆಲ್ಲರೂ ನನ್ನ ಸಬ್ಸ್ಕ್ರೈಬರ್ ಇದ್ರೆ ಅಂತಂದ್ರೆ ನೀವೆಲ್ಲರೂ ನೋಡಿರಬೋದು ನಂದು ಮಣ್ಣಿ ವಿಡಿಯೋ. ಮಣ್ಣಿ ವಿಡಿಯೋನ್ಯಾಗ ಯು ಎಸ್ದ ಏನು ಕ್ರೆಡಿಟ್ ರೇಟಿಂಗ್ ಕಂಪ್ನಿ ಇದು ವೀಕ್ಷಕರೇ ಎಸ್ ಎನ್ ಪಿ ಗ್ಲೋಬಲ್ ಅವರ ಅವರ ಹೇಳಬಿಟ್ಟಾರ ಕ್ಲಿಯರ್ ಆಗಿ, ಇಂಡಿಯಾಗ ಏನ್ರ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚರನು ಇಂಡಿಯಾಗ ಏನು ಹೆಚ್ಚು ಕೆಟ್ಟ ಪರಿಣಾಮ ಬೀಳಂಗಿಲ್ಲ ಅಂತ.
ಆದ್ರೂ ವೀಕ್ಷಕರೇ, ಟೆರಿಫ್ ಏನ್ರಿ ಕಡಿಮೆ ಆದ್ರೆ ಮತ್ತೊಂದಿಷ್ಟು ನಮ್ಮ ದೇಶ ಯಾವ ಥರ ಬೆಳಿಬೋದಂತ ಅದ್ರಲ್ಲೇನು ನಾವು ಅನುಮಾನವನ್ನು ಹಚ್ಬೋದು. ಓವರ್ ಆಲ್ ಚಲೋನ ಐತ್ರಿ, ಎಲ್ಲ ನ್ಯೂಸ್ಗಳು ಪಾಸಿಟಿವ್ ಇದಾವೆ. ಅದ ಕಾರಣ ಮಂಡೇ market ಪಾಸಿಟಿವ್ನೇ ಇರ್ತೈತಿ. ಅದ ಕಾರಣ ನಿಮಗೆ ನಾ ಅಂತೇನಿ, ತಾಳ್ಮೇಲೆ ಸ್ಟಾಕ್ ಮಾರ್ಕೆಟ್ನಾಗ ಇರ್ಬೇಕು. ಒಂದಿನ stock market ವೀಕ್ಷಕರೇ ಫುಲ್ ನೆಗೆಟಿವ್ನೇ ಇರ್ತೈತಿ, ಈಗೇನು ಬಿದ್ದು ಹೋಗ್ತೈತಿ, ಫುಲ್ ಕ್ರ್ಯಾಶ್ ಆಗ್ತೈತಿ ಅಂತ ಅನ್ನಿಸ್ತೈತಿ. ಎರಡನೇ ದಿನ ಒಮ್ಮೆ ಮತ್ತೆ ಪಾಸಿಟಿವ್ನ ಆಗ್ಬಿಡ್ತೈತಿ ರೀ, market ಈಗೇನು ಏರೇ ಹೋಗ್ಬಿಡ್ತೈತಿ, ಕೈಗ ಸಿಗಂಗಿಲ್ಲ, ಹಂಗಾಗ್ಬಿಡ್ತೈತಿ. ಅದ ಕಾರಣ ಲಾಂಗ್ ಟರ್ಮ್ ತಕ ಯಾರು ತಾಳ್ಮೇಲೆ ಚಲೋ ಸ್ಟಾಕ್ಗಳನ್ನು ಬಾಯ್ ಮಾಡ್ತಾರ ಅವರ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾರೆ. stock market ಎರಡು ದಿನ ನೆಗೆಟಿವ್ ಇರ್ತೈತಿ, ಎರಡು ದಿನ ಪಾಸಿಟಿವ್ ಇರ್ತೈತಿ. ಬಟ್ ಲಾಂಗ್ ಟರ್ಮ್ನಾಗ ಚಲೋ ಸ್ಟಾಕ್ಗಳು ಖಂಡಿತವಾಗಿ ಇನ್ವೆಸ್ಟರ್ಸ್ಗೆ ಪಾಸಿಟಿವ್ನ ರಿಟರ್ನ್ ಕೊಡ್ತಾವ. ಅದ ಒಂದು ಧೈರ್ಯಲೇ ನಾವು ಲಾಂಗ್ ಟರ್ಮ್ ತನಕ ಸ್ಟಾಕ್ ಮಾರ್ಕೆಟ್ನಾಗ ಇರ್ಬೇಕು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ವಿಡಿಯೋ ಯಾವ ಥರ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಧನ್ಯವಾದಗಳು.